Welcome back. ಶಾಸಕಿ poornima srinivas ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದರು ಮಂತ್ರಿಗಿರಿಗೋಸ್ಕರ, ಆದರೆ ಮಂತ್ರಿಗಿರಿ ಕೈತಪ್ಪಿತು. ಇದೀಗ ಪೂರ್ಣಿಮಾ ಅವರ ಅಭಿಮಾನಿಗಳು ಬೃಹತ್ ಪಾದಯಾತ್ರೆ ಶುರು ಮಾಡಿದ್ದಾರೆ. ಧರ್ಮಪುರದಿಂದ ಹಿರಿಯೂರಿನ ತನಕ, ಅವರ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ತನಕ ಬೃಹತ್ ಪ್ರತಿಭಟನೆ. Breaking news. ಧರ್ಮಪುರದಿಂದ ಹಿರಿಯೂರಿನ ತನಕ ಶಾಸಕಿ poornima srinivas ಅವರ ಅಭಿಮಾನಿಗಳು ಒಂದು ದೊಡ್ಡ ಪ್ರತಿಭಟನೆ ಮಾಡೋಕೆ ಸಜ್ಜಾಗಿ ಈಗ ಶುರು ಮಾಡಿದ್ದಾರೆ. ಧರ್ಮಪುರದಿಂದ ಹಿರಿಯೂರು ತನಕ ಪಾದಯಾತ್ರೆ ಇದು. ಸಚಿವ ಸ್ಥಾನ ಮೇಡಮ್ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಯಾದವ ಸಮುದಾಯದ ಏಕೈಕ ಶಾಸಕಿಯಾಗಿದ್ದಾರೆ ಪೂರ್ಣಿಮಾ ಮೇಡಮ್. ಈ ಬಾರಿ ಸಚಿವಗಿರಿ ಸಿಗೋ ಭಾರಿ ನಿರೀಕ್ಷೆಯಲ್ಲಿದ್ವಿ ನಾವು, ಆದರೆ ಸಿಗಲಿಲ್ಲ. ಕೊನೆಗಳಿಗೆಯಲ್ಲಿ ಮಹಿಳಾ ಕೋಟಾದಡಿ ಶಶಿಕಲಾ ಜೊಲ್ಲೆ ಅವರ ಪಾಲಾಯಿತು ಮಂತ್ರಿಗಿರಿ. ಇದರಿಂದ ತೀವ್ರ ಅಸಮಾಧಾನಗೊಂಡಿದ್ದಾರೆ ಶಾಸಕಿ ಪೂರ್ಣಿಮಾ ಅವರ ಬೆಂಬಲಿಗರು. ಹಾಗಾಗಿ ಅವರು ಪ್ರತಿಭಟನೆ ಮಾಡ್ತಿದ್ದಾರಂತೆ. ಸಚಿವ ಸ್ಥಾನ ಮಿಸ್ ಆಗಿದ್ದಕ್ಕೆ ಶಾಸಕ ಅರವಿಂದ್ ಬೆಲ್ಲದವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ತಮ್ಮ ಎಫ್ ಬಿ ಅಕೌಂಟ್ನಲ್ಲಿ ಬರ್ಕೊಂಡಿದ್ದಾರೆ ಸಚಿವರು. ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಸಿಗದಿರುವುದು ಬೇಸರ ತರಿಸಿದೆ, ಆದರೆ ಪಕ್ಷದ ಚೌಕಟ್ಟಲ್ಲಿ ಎಲ್ಲ ಸಹಿಸಿಕೊಳ್ತೀನಿ. ಎರಡು ಅವಧಿಯಿಂದ ಕ್ಷೇತ್ರ ಪ್ರತಿನಿಧಿಸ್ತಾ ಇದ್ದೀನಿ. ಈ ಸಲ ಸಿಎಂ ಸ್ಥಾನಕ್ಕೆ ನನ್ನ ಹೆಸರು ಕೇಳಿ ಬಂದಿತ್ತು. ಇದರಿಂದ ಪ್ರಧಾನಿ ಮೋದಿಯವರ ಗಮನಕ್ಕೆ ನನ್ನ ಹೆಸರು ಬರುವಂತಾಗಿದ್ದು ನನ್ನ ಸೌಭಾಗ್ಯ. ಸಚಿವ ಸ್ಥಾನ ಸಿಗದಿರುವುದರಿಂದ ಜನಸೇವೆಗೆ ಅಡೆತಡೆ ಬಾರದು. ಕ್ಷೇತ್ರದ ಕೆಲಸವನ್ನು ಮೊದಲ ಥರ ನಾನು ಮಾಡ್ತೀನಿ. ಭ್ರಷ್ಟಾಚಾರಿಗಳ ವಿರುದ್ಧ ಹಿಂದಿನಂತೆಯೇ ಧ್ವನಿ ಎತ್ತುತ್ತೀನಿ. ಯಾರೂ ಸಹ ನನ್ನ ಪರ ಪ್ರತಿಭಟನೆ ಮಾಡಬೇಡಿ ಅಂತ ಬೆಲ್ಲದವರು ಮನವಿ ಮಾಡಿಕೊಂಡಿದ್ದಾರೆ ತಮ್ಮ ಫೇ ಫೇಸ್ಬುಕ್ ಪೇಜಿನ ಪೋಸ್ಟ್ನಲ್ಲಿ. ನ್ಯೂಸ್ ಮುಂದುವರಿತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.